ಪತ್ರಕರ್ತ ಅಸ್ಲಾಂಗೆ ಶುಭ ಕೋರಿದ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ ಕೆಆರ್ಎಸ್ ಕಾರ್ಯಕರ್ತರು ಸಕಾರಾತ್ಮಕ ಸುದ್ದಿಗಳನ್ನು ಬಿತ್ತರಿಸುವುದರಿಂದ ನಕಾರಾತ್ಮಕ ವಿಚಾರವುಳ್ಳ ವ್ಯಕ್ತಿಯು ಸಹ ಸಕಾರಾತ್ಮಕ ವಿಚಾರಗಳಿಂದ ಬದುಕುತ್ತಾನೆ ಇದರಿಂದ ಸಮಾಜದಲ್ಲಿ ಹರ್ಷ ಮತ್ತು ಶಕ್ತಿ ಉತ್ಪನ್ನವಾಗುತ್ತದೆ ಪತ್ರಕರ್ತರು ಈ ಸಮಾಜವನ್ನು ತಿದ್ದುವ ಗುರುವಿದ್ದಂತೆ ವಿಶ್ವಕ್ಕೆ ವಿವಿಧ ರೀತಿಯ ಸಂದೇಶಗಳನ್ನು ತಿಳಿಸುವ ಶಕ್ತಿ ಪತ್ರಕರ್ತರಲ್ಲಿದೆ ಹೀಗಾಗಿ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಕಾರ್ಯ ಮಾಡಿದರೆ ವಿಶ್ವದಲ್ಲಿ ಶಾಂತಿ ನೆಲೆಸಲು ಸಾಧ್ಯ ಎಂದು ಕೆಆರ್ಎಸ್ ಪಕ್ಷದ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಖಯೂ ನುಡಿದರು ಪತ್ರಕರ್ತ ಸೈಯದ್ ಅಸ್ಲಾಂ ಪಾಷಾರ್ ಹುಟ್ಟು ಹಬ್ಬದ ದಿನದಂದು ಅವರ ಮನೆಗೆ ಭೇಟಿ ನೀಡಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದ ನಂತರ ಮಾತನಾಡಿದ ಅವರು ಪತ್ರಕರ್ತರಿಂದ ಸಮಾಜದಲ್ಲಿ ತಲೆದೋರಿರುವ ಸಾಕಷ್ಟು ಸಮಸ್ಯೆಗಳು ಬಗೆಹರಿಯುತ್ತವೆ ಮಗು ಕಳೆದು ಹೋದಾಗ ರೈತರ ಸಮಸ್ಯೆ ಉದ್ಭವವಾದಾಗ ವ್ಯಕ್ತಿ ಇತರರಿಂದ ಮೋಸ ಹೋದಾಗ ಬರಗಾಲ ಬಿದ್ದಾಗ ಬಡವರಿಗೆ ಅನ್ಯಾಯವಾದಾಗ ಜನರು ಮೊದಲು ನೆನಪು ಮಾಡುವುದು ಪತ್ರಕರ್ತರನ್ನು ಈ ನಿಟ್ಟಿನಲ್ಲಿ ಪತ್ರಿಕಾ ರಂಗ ಮಾಡುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಶಬೀರ್ ಪಾಷಾ ವಿಶ್ವನಾಥ್ ನಾಗರಾಜ್ ಮೆಹಬೂಬ್ ಪಾಷಾ